ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ, ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ, ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತೀಚಿನ ದಿನಗಳಿಂದ ನಾವು ಪವಿತ್ರಾತ್ಮರ ವರಗಳ ಕುರಿತು ಧ್ಯಾನಿಸುತ್ತಾ ಬಂದಿದ್ದೇವೆ. ಆ ಪರಿಶುದ್ಧಾತ್ಮರ ವರಗಳಿಗಾಗಿ ದಾಹದಿಂದ ಹಂಬಲಿಸಿರಿ, ಸೋತು ಹೋಗದೆ, ನಿರಾಶರಾಗದೆ, ಎಡೆಬಿಡದೆ ದಾಹದಿಂದ ಅದಕ್ಕಾಗಿ ಪ್ರಾರ್ಥಿಸಿರಿ. ದಾಹವುಳ್ಳವನಿಗೆ ದೇವರು ಯಥೇಚ್ಛವಾಗಿ ನೀಡುವವರಾಗಿದ್ದಾರೆ. ಆ ಈ ದಿನ ನಾವು ಆಲಿಸಲಿರುವ ಪವಿತ್ರಾತ್ಮರ ವರ ಒಂದು ಕೊರಿಂಥ ಹನ್ನೆರಡನೇ ಅಧ್ಯಾಯ ವಚನ ಎಂಟು. ಪವಿತ್ರಾತ್ಮರ ಮುಖಾಂತರ ಒಬ್ಬನಿಗೆ ಜ್ಞಾನೋಕ್ತಿಗಳು. ನಿನ್ನೆಯ ದಿನ ನಾಲಿಗೆಗೆ ಸಂಬಂಧಪಟ್ಟ ಮೂರು ವರಗಳು, ಭಾಷಾವರ, ಜ್ಞಾನೋಕ್ತಿ ಮತ್ತು ವಿದ್ಯೋಕ್ತಿ, ವಿವೇಕದ ವರ ಎಂದು ಧ್ಯಾನಿಸಿದೆವು. ಭಾಷಾವರದ ನಂತರ ಬರುವಂತ ಒಂದು ವರ ಜ್ಞಾನದ ವರ. ಜ್ಞಾನ, ಈ ಜ್ಞಾನ ಚಿಕ್ಕ ಮಕ್ಕಳು ಮೊದಲ್ಗೊಂಡು ವಯಸ್ಸಾದ ವೃದ್ಧರ ತನಕ ಪ್ರತಿಯೊಬ್ಬರಿಗೆ ಬೇಕಾದಂತು. ಮೂಡನಿಗಿಂತ ಜ್ಞಾನಿ ಲೇಸು ಎಂಬುದಾಗಿ, ಬಲಶಾಲಿಗಿಂತ ಜ್ಞಾನವಂತನು ಲೇಸು ಎಂದು ಸೊಲೊಮೋನನ ಗ್ರಂಥದಲ್ಲಿ, ಆ ಸೊಲೊಮೋನನು ಉಪದೇಶಕನ ಗ್ರಂಥದಲ್ಲಿ ಹೇಳುತ್ತಾರೆ. ಸೊ ಈ ದಿನ ನಾವು ವಿಶೇಷವಾಗಿ ಪವಿತ್ರಾತ್ಮರ ಅಜ್ಞಾನದ ವರಕ್ಕಾಗಿ ನಾವು ಪ್ರಾರ್ಥಿಸೋಣ. ಇಹಲೋಕದ ಜ್ಞಾನವಲ್ಲ, ಅಧಿಪತಿಗಳ ಜ್ಞಾನವಲ್ಲ, ಈ ಪ್ರಪಂಚದ ಜ್ಞಾನವಲ್ಲ, ಈ ಜ್ಞಾನಕ್ಕಿಂತಲೂ ಮಿಗಿಲಾಗಿ ಸ್ವರ್ಗದಿಂದ ಬರುವಂತ ಪರಿಶುದ್ಧಾತ್ಮರ ಜ್ಞಾನ, ಆ ಜ್ಞಾನದ ವರದಿಂದ ನಾವು ಅಭಿಷೇಕಿಸಲ್ಪಡುವಂತೆ ಪ್ರಾರ್ಥಿಸೋಣ. ಪ್ರಭು ಯೇಸು ಹನ್ನೆರಡು ವರ್ಷ ಬಾಲಕನಾಗಿದ್ದಾಗ ಧರ್ಮಶಾಸ್ತ್ರಿಗಳ ನಡುವೆ ನಿಂತು ಅವರು ಮಾತನಾಡುತ್ತಿದ್ದ ಮಾತುಗಳನ್ನ ಕೇಳಿ ಧರ್ಮಶಾಸ್ತ್ರಿಗಳು ಆಶ್ಚರ್ಯಚಕಿತರಾದರು. ಇಷ್ಟು ಚಿಕ್ಕ ಬಾಲಕನಿಗೆ ಇಂಥ ಜ್ಞಾನ ಎಲ್ಲಿಂದ ಬಂದಿತು ಎಂದು ಆಶ್ಚರ್ಯ ಪಡುವಷ್ಟರ ಮಟ್ಟಿಗೆ ಪ್ರಭು ಯೇಸು ಜ್ಞಾನದಿಂದ ಪ್ರವರ್ಧಿಸಿದರು. ಲೂಕ ಎರಡು ನಲವತ್ತು ಎರಡು ಐವತ್ತೆರಡರಲ್ಲಿ ನಾವು ನೋಡ್ತೇವೆ, ಬಾಲ ಯೇಸು ಬೆಳೆದಂತೆ ದೇವರ ಜ್ಞಾನದಲ್ಲೂ ದೇವರ ಶಕ್ತಿಯಲ್ಲೂ ಪ್ರವರ್ಧಿಸುತ್ತಿದ್ದರು. ಇವತ್ತು ನಮ್ಮ ಒಂದೊಂದು ಮಕ್ಕಳು, ಯುವ ಜನತೆ, ದೊಡ್ಡವರು ದೇವರ ಜ್ಞಾನದಲ್ಲಿ ಪ್ರವರ್ಧಿಸಬೇಕು. ಮನುಷ್ಯನ ಜ್ಞಾನದಿಂದ ಮಾತ್ರವಲ್ಲ, ಇಹಲೋಕದ ಜ್ಞಾನದಿಂದ ಮಾತ್ರವಲ್ಲ. ದೇವರ ಜ್ಞಾನ ನಮಗೆ ಎಲ್ಲಿ ದೊರಕುತ್ತದೆ? ದೇವರ ಜ್ಞಾನ ದೇವರಿಂದಲೇ ದೊರಕುತ್ತದೆ, ದೇವರ ಪುಸ್ತಕದಿಂದಲೇ ದೊರಕುತ್ತದೆ. ಈ ಲೋಕಕ್ಕೆ ಸಂಬಂಧಪಟ್ಟ ಜ್ಞಾನವನ್ನ ಗಳಿಸಿಕೊಳ್ಳಲು ಹಣ ವ್ಯಯ ಮಾಡಿ ಶಾಲೆ ಕಾಲೇಜುಗಳು ನಾನಾ ವಿಧವಾದ ಕೋರ್ಸ್ಗಳಲ್ಲಿ ಭಾಗವಹಿಸಿ ಜ್ಞಾನವನ್ನ ಪಡೆದುಕೊಳ್ಳುತ್ತೇವೆ. ಅದು ಒಳ್ಳೆಯದು. ಅದಕ್ಕಿಂತ ಶ್ರೇಷ್ಠವಾದದ್ದು ದೇವರ ಜ್ಞಾನ. ಕೊಲೊಸ್ಸೆ ಎರಡು ಮೂರರಲ್ಲಿ ನಾವು ನೋಡುತ್ತೇವೆ, ದೇವರ ಜ್ಞಾನ ವಿವೇಕ ಎಂಬ ಸಿರಿ ಸಂಪತ್ತು ಪ್ರಭು ಯೇಸುವಿನಲ್ಲಿ ಅಡಗಿದೆ. ಪ್ರಭು ಯೇಸುವಿನಲ್ಲಿ ಜ್ಞಾನ ವಿವೇಕ ಎಂಬ ಸಿರಿ ಸಂಪತ್ತು, ನಿಧಿ ನಿಕ್ಷೇಪ. ಯೇಸುವೇ ಜ್ಞಾನದ ಮೂಲವಾಗಿದ್ದಾರೆ. ಯೇಸುವಿನಲ್ಲಿ ನಮಗೆ ಸಕಲ ವಿಧವಾದ ಜ್ಞಾನ ನಮಗೆ ಲಭಿಸುತ್ತದೆ. ಆದ ಕಾರಣ ಈ ಸಮಯದಲ್ಲಿ ಕೊಲೊಸ್ಸೆದವರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ವಚನ ಮೂರು ನೋಡಿ, ಎರಡನೇ ವಚನ ಚೆನ್ನಾಗಿ ಹೇಳುತ್ತೆ. ಇದರಿಂದ ಅವರು ಅಂತರಂಗದಲ್ಲಿ ಉತ್ತೇಜನಗೊಂಡು ಪ್ರೀತಿಯಲ್ಲಿ ಒಂದಾಗಬೇಕು. ನೈಜ ಅರಿವಿನಿಂದ, ಸತ್ಯದ ಅರಿವಿನಿಂದ ಅವರಿಗೆ ಪೂರ್ಣ ಜ್ಞಾನ ಲಭಿಸಬೇಕು ಎಂಬುದೇ ನನ್ನ ಆಶಯ. ಆಗ ಅವರು ದೇವರ ರಹಸ್ಯವನ್ನು, ಅಂದರೆ ಕ್ರಿಸ್ತ ಯೇಸುವನ್ನು ಅರಿತುಕೊಳ್ಳಲು ಸಾಧ್ಯ. ಕ್ರಿಸ್ತ ಯೇಸುವಿನಲ್ಲಿಯೇ ಜ್ಞಾನ ವಿವೇಕ ಎಂಬ ಸಿರಿ ಸಂಪತ್ತು ಅಡಗಿದೆ. ಜ್ಞಾನೋಕ್ತಿ ವಿದ್ಯೋಕ್ತಿ ಎರಡು ಪ್ರಭು ಯೇಸುವಿನಲ್ಲಿ ಅಡಗಿದೆ. ಯಾರು ತಮ್ಮ ಕುತರ್ಕಗಳಿಂದ ನಮ್ಮನ್ನು ಮೋಸಗೊಳಿಸದಿರಲಿ. ಆದ ಕಾರಣ ಆ ಆ ಬಾಲಯೇಸು ದೇವರ ಜ್ಞಾನದಲ್ಲಿ ಬೆಳೆದ ಕಾರಣ ಜ್ಞಾನ ಅವರಿಂದ ಪ್ರಕಟವಾಗುತ್ತಿತ್ತು. ಅವರ ಮಾತುಗಳನ್ನು ಕೇಳಿ ಜನರು ಆಶ್ಚರ್ಯಚಕಿತರಾಗುತ್ತಿದ್ದರು. ಫರಿಸಾಯರು, ದೊಡ್ಡ ದೊಡ್ಡ ಧರ್ಮಶಾಸ್ತ್ರಿಗಳು, ಈತನು ಬಡಗಿಯ ಮಗನಲ್ಲವೇ, ಜೋಸೆಫನ ಮಗನಲ್ಲವೇ, ಮರಿಯಳ ಮಗನಲ್ಲವೇ, ಈತನಿಗೆ ಇಂಥ ಜ್ಞಾನ ಎಲ್ಲಿಂದ ಬಂದಿತು ಎಂದು ಆಶ್ಚರ್ಯಪಟ್ಟರು. ಆಸ್ತಿ ಅಂತಸ್ತು ತಂದೆ ತಾಯಿಗಳು ಕೂಡಿಸಿಡಬಹುದು, ಆದರೆ ಜ್ಞಾನ ವಿವೇಕ ಬರುವುದಾದರೂ ದೇವರಿಂದಲೇ. ಇವತ್ತು ದೈವಿಕ ಜ್ಞಾನದಿಂದ ನಮ್ಮ ಮಕ್ಕಳು, ನಮ್ಮ ಯುವ ಜನತೆ ಅಭಿಷೇಕಿಸಲ್ಪಡಬೇಕಾದರೆ ಅವರು ದೇವರ ಪುಸ್ತಕ, ದೇವರ ವಾಕ್ಯ, ಕ್ರಿಸ್ತ ಯೇಸುವನ್ನು ಅರಿತುಕೊಳ್ಳುವುದರ ಮೂಲಕ ದೈವಿಕ ಜ್ಞಾನದಲ್ಲಿ ಪ್ರವರ್ಧಿಸುತ್ತಾರೆ. ಯೇಸುವಿನ ಮುಖಾಂತರ ಜ್ಞಾನದ ಪವಿತ್ರಾತ್ಮರ ಅಭಿಷೇಕ, ಪವಿತ್ರಾತ್ಮರ ವರ ನಮಗೆ ಲಭಿಸುತ್ತದೆ. ಆ ಈ ಜ್ಞಾನದ ಬಗ್ಗೆ ಮಾತನಾಡುವಾಗ ನಮ್ಮೆಲ್ಲರಿಗೂ ಬರುವಂತ ಚಿರಪರಿಚಿತವಾದ Bible hero Solomon, the king Solomon ಅಂತ ಹೇಳ್ಬೋದು. ಸಾಲೋಮನನು ಸಣ್ಣ ಪ್ರಾಯದಲ್ಲೇ ತನ್ನ ರಾಜ್ಯಭಾರವನ್ನ ಆಳ್ವಿಕೆ ಮಾಡಬೇಕಾದ ಸಮಯ ಬಂದಾಗ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಒಂದು ಅರಸು ಮೂರು ನಾಲ್ಕರಿಂದ ಹನ್ನೆರಡರಲ್ಲಿ, ಇಷ್ಟು ದೊಡ್ಡ ಜನಾಂಗವನ್ನು, ನಿನ್ನ ಜನರನ್ನು ಮುನ್ನಡೆಸಲು, ಆಳ್ವಿಕೆ ಮಾಡಲು ನಾನಿನ್ನು ಚಿಕ್ಕವನು, ನನಗೆ ಜ್ಞಾನ ಸಾಲದು, ಬುದ್ಧಿ ಸಾಲದು, ನಿನ್ನ ಜ್ಞಾನದಿಂದ ನನ್ನನ್ನು ಅಭಿಷೇಕ ಮಾಡು ಎಂದು ಅವನು ಪ್ರಾರ್ಥಿಸುವಾಗ ಅವನ ಪ್ರಾರ್ಥನೆಗೆ ಸದುತ್ತರ ಕೊಟ್ಟ ದೇವರು ಹೇಳುತ್ತಾರೆ, ನಿನ್ನಂತ ಜ್ಞಾನಿ ಇದುವರೆಗೂ ಇರುವುದಿಲ್ಲ, ಇನ್ನು ಮುಂದೆಯೂ ಬರುವುದಿಲ್ಲ ಎಂದು ಅಪರಿಮಿತವಾದ ಜ್ಞಾನದಿಂದ ಸೊಲೊಮೋನನನ್ನು ಅಭಿಷೇಕ ಮಾಡಿದ ರೀತಿಯಲ್ಲಿ ಅವನ ಕಾಲದಲ್ಲಿ, ಅವನ ಸಾಮ್ರಾಜ್ಯದಲ್ಲಿ ಶಾಂತಿ, ಸಮಾಧಾನ, ಸುವ್ಯವಸ್ಥೆ ಆ ಆಶೀರ್ವಾದ ಅಭಿಷೇಕ ಸಮೃದ್ಧಿಯಾಗಿ ನೆಲೆಗೊಂಡಿತು. ಆತನ ಜ್ಞಾನದ ಮಾತುಗಳನ್ನ ಕೇಳಲು ಶೆಬಾದ ರಾಣಿ, ಶೆಬಾ ಎಂಬ ನಾಡಿನಿಂದ ಆ ರಾಣಿ ದೂರ ದೇಶದಿಂದ ಚಿನ್ನ ಬೆಳ್ಳಿ ಬಂಗಾರಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಬಂದು ಆತನ ಆಸ್ಥಾನಕ್ಕೆ ಬಂದು ಸೇರುತ್ತಾಳೆ ಎಂಬುದಾಗಿ ಎರಡು ಪೂರ್ವಕಾಲ ಇತಿಹಾಸ ಒಂಬತ್ತನೇ ಅಧ್ಯಾಯ ವಚನ ಹತ್ತರ ಮೇಲ್ಪಟ್ಟು ನಾವು ನೋಡುತ್ತೇವೆ. ಆಕೆ ಹೇಳ್ತಾಳೆ, ಸೊಲೊಮನ ರಾಜರೇ, ನಿನ್ನ ಕುರಿತು ನಾನು ಕಿವಿಯಲ್ಲಿ ಕೇಳಿದ್ದೆ ಅಷ್ಟೇ, ಆದ್ರೆ ಈಗಲಾದರೂ ನಿಮ್ಮ ಸನ್ನಿಧಾನದಲ್ಲಿ ಬಂದು ಸ್ವತಃ ನಿಮ್ಮ ಮಾತುಗಳನ್ನ ಕೇಳಿ ನಾನು ಆಶ್ಚರ್ಯಚಕಿತಳಾಗಿದ್ದೇನೆ. ಪ್ರತಿದಿನ ನಿನ್ನ ಸನ್ನಿಧಾನದಲ್ಲಿ ಕುಳಿತು ನಿನ್ನ ಜ್ಞಾನದ ಮಾತುಗಳನ್ನು ಕೇಳುವ ನಿನ್ನ ರಾಜ್ಯದ ಜನರು ಭಾಗ್ಯವಂತರು ಎಂದು. ಆದರೆ ನಾವು ಮತ್ತಾಯನು ಬರೆದ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಸೊಲೊಮನ ಜ್ಞಾನಿಗಿಂತಲೂ ಶ್ರೇಷ್ಠವಾದ ಜ್ಞಾನಿ ನಿಮ್ಮ ಮಧ್ಯದಲ್ಲಿ ಇದ್ದಾರೆ, ಅವರೇ ಪರಮ ಜ್ಞಾನಿಯಾದ ಪ್ರಭು ಯೇಸು. ಆತನಿಂದಲೇ ಜ್ಞಾನ, ವಿವೇಕ, ಬುದ್ಧಿಶಕ್ತಿ ಹೊರಟು ಬರುತ್ತದೆ ಎಂಬುದಾಗಿ. ಈ ಜ್ಞಾನ ನಮ್ಮೆಲ್ಲರಿಗೂ ಬೇಕು. ಕೆಲಸ ಮಾಡುವ ಸ್ಥಳದಲ್ಲಿ ಬೇಕಾದ ಜ್ಞಾನ, ಅಡುಗೆ ಮಾಡಲು ಜ್ಞಾನ, ಒಂದು ಕುಟುಂಬವನ್ನು ಕಟ್ಟಿ ಎಬ್ಬಿಸಲು ಜ್ಞಾನ. ಬುದ್ಧಿಯುಳ್ಳ ಸ್ತ್ರೀ, ಜ್ಞಾನವಂತ ಸ್ತ್ರೀ ತನ್ನ ಮನೆಯನ್ನು ಕಟ್ಟಿ ಎಬ್ಬಿಸುತ್ತಾಳೆ. ಬುದ್ಧಿ ಇಲ್ಲದ ದಡ್ಡ ಸ್ತ್ರೀ ಕೈಯಾರೆ ತನ್ನ ಕುಟುಂಬವನ್ನ ನಾಶ ಮಾಡಿಕೊಳ್ಳುತ್ತಾಳೆ. ನಮ್ಮ ಎಲ್ಲಾ ನಡೆ ನುಡಿ ಜೀವಿತದಲ್ಲಿ ಜ್ಞಾನದಿಂದ ನಾವು ಜೀವಿಸಬೇಕಾದದ್ದು ಬಹಳ ಅತ್ಯಗತ್ಯವಾಗಿದೆ. ದಾನಿಯೇಲ ನಾಲ್ಕು ಎಂಟು, ದಾನಿಯೇಲ ಐದು ಹನ್ನೊಂದರಲ್ಲಿ ನಾವು ನೋಡ್ತೇವೆ. ದಾನಿಯೇಲನು ದೇವರ ಅಪರಿಮಿತವಾದ ಜ್ಞಾನದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿ. ರಹಸ್ಯಗಳನ್ನ, ಒಗಟುಗಳನ್ನ, ನಿಗೂಢ ಅರ್ಥಗಳನ್ನ ಬಿಡಿಸಿ ಅವನು ಮಾತನಾಡಲು ಶಕ್ತಿವಂತನಾಗಿದ್ದನು. ಅರಸನಿಗೆ ಏನು ಆಲೋಚನೆ ಹೇಳುವ ಆಲೋಚನೆಯ ಸಭೆಯಲ್ಲಿದ್ದನು. ಏನು ಮಾಡಬೇಕು, ಹೇಗೆ ಮಾಡಬೇಕು, ರಾಜ್ಯವನ್ನ ಸುವ್ಯವಸ್ಥೆಯಿಂದ ಆಳಲು ಬೇಕಾದ ಜ್ಞಾನವನ್ನ ಆತನು ನೀಡುತ್ತಿದ್ದ ಎಂಬುದಾಗಿ. ಅದಕ್ಕಾಗಿ ಅರಸ ಹೇಳುತ್ತಾನೆ ದಾನಿಯೇಲ ಐದು ಹನ್ನೊಂದರಲ್ಲಿ, ಈತನು ದೇವರ ಪರಿಶುದ್ಧಾತ್ಮ ಭರಿತನಾದ ವ್ಯಕ್ತಿ, ಇವನಿಗಿಂತ ಮಿಗಿಲಾದ ಜ್ಞಾನಿ ನನಗೆ ಎಲ್ಲಿ ಸಿಕ್ಕಿಯಾರು ಎಂಬುದಾಗಿ. ದಾನಿಯೇಲನ ಕಾಲದಲ್ಲಿದ್ದಂಥ ಅರಸ ನೂರಿಪ್ಪತ್ತು ದೇಶಗಳ ಸಂಸ್ಥಾನದ ಒಡೆಯನಾಗಿದ್ದ. ಅದಕ್ಕಾಗಿ ನೂರಿಪ್ಪತ್ತು ಮಂದಿ ಅಧಿಕಾರಿಗಳನ್ನು ನೇಮಕ ಮಾಡಿದ್ದ. ಆ ನೂರಿಪ್ಪತ್ತು ಮಂದಿ ಅಧಿಕಾರಿಗಳ ಮೇಲೆ ಮೂವರು ಪ್ರಮುಖ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದ. ಆ ಮೂವರು ಪ್ರಮುಖ ವ್ಯಕ್ತಿಗಳಲ್ಲಿ ಪ್ರಪ್ರಥಮ ವ್ಯಕ್ತಿಯಾಗಿ ದಾನಿಯೇಲನನ್ನ ಆ ಅರಸನು ಆಯ್ಕೆ ಮಾಡಿಕೊಂಡ. ಕಾರಣ ದಾನಿಯೇಲನ ಜ್ಞಾನ. ಇವತ್ತು ನೀವು ಕೆಲಸ ಮಾಡುವ ಸ್ಥಳದಲ್ಲಿ ನಿಮ್ಮ ಜ್ಞಾನದಿಂದ ನೀವು ಮಾಡುವಾಗ ನೀವು ಮಾಡುವ ಕೆಲಸ ಫಲಪ್ರದವಾಗುತ್ತದೆ. ಅಲ್ಲಿ ನಿಮ್ಮ ಬಾಸ್ ಹೇಳ್ಬೋದು, ನಿಮ್ಮ ಕೆಲಸಗಾರರು ಹೇಳ್ಬೋದು, ನೀವು ಮನೆ ಕೆಲಸ ಮಾಡುವ ವ್ಯಕ್ತಿಗಳಾಗಿರಬಹುದು, ದೊಡ್ಡ ಆಫೀಸಲ್ಲಿ ಕೆಲಸ ಮಾಡುವವರು, ಒಂದು ಯಾವುದೇ ಕೆಲಸ ಮಾಡುವವರಾಗಿದ್ದರೂ ಸಹ ಜ್ಞಾನದಿಂದ ನಾವು ಜೀವಿಸುವಾಗ ದೇವರ ಆಶೀರ್ವಾದಕ್ಕೂ ಇಹಲೋಕದ ಆಶೀರ್ವಾದಕ್ಕೂ ನಾವು ಬಾಧ್ಯಸ್ಥರಾಗುತ್ತೇವೆ. ಆ ಜ್ಞಾನದ ಅಭಿಷೇಕ ನಮಗೆ ಬೇಕು. ಆ ಹೇಗೆ ಹೇಳೋದಂದ್ರೆ, ಇಹಲೋಕದ ಜ್ಞಾನಕ್ಕಿಂತಲೂ ಈ ಪವಿತ್ರಾತ್ಮರ ಜ್ಞಾನ, ಈ ಜ್ಞಾನದ ಅಭಿಷೇಕ ನಿಮ್ಮಲ್ಲಿದ್ದರೆ ಅರಸರುಗಳು, ಅಧಿಕಾರಿಗಳು, ಈ ಲೋಕದ ದೊಡ್ಡ ದೊಡ್ಡ ಜ್ಞಾನಿಗಳು ನಿಮ್ಮ ಮುಂದೆ ಬಂದು ಶರಣಾಗುವರು. ಬಾಲ ಯೇಸು ಜ್ಞಾನ ವಿವೇಕದ ಸಿರಿ ಸಂಪತ್ತಾಗಿದ್ದರು. ಆದ ಕಾರಣ ಈ ಲೋಕದ ದೊಡ್ಡ ಜ್ಞಾನಿಗಳಾದ ಮೂವರು ರಾಜರುಗಳು, ಮೂವರು ಜ್ಞಾನಿಗಳು ಕಪ್ಪ ಕಾಣಿಕೆಗಳೊಂದಿಗೆ ಯೇಸುವಿಗೆ ಸಾಷ್ಟಾಂಗವಾಗಿ ಬಂದು ಅಡ್ಡಬಿದ್ದರು. ಜೋಸೆಫನು ಪವಿತ್ರಾತ್ಮರ ಜ್ಞಾನದಿಂದ ತುಂಬಿದ ವ್ಯಕ್ತಿಯಾಗಿದ್ದ ಕಾರಣ ಫರೋಹ ರಾಜ ಎಲ್ಲವುಗಳ ಮೇಲೆ ಅವನಿಗೆ ಮೇಲ್ವಿಚಾರಕನನ್ನಾಗಿ ಕುಳ್ಳಿರಿಸಿದರು. ಆಗ ಪೋಟಿಪರನ ಮನೆಯಲ್ಲಿದ್ದ ಅಲ್ವಾ, ಪೋಟಿಪರ ಜೋಸೆಫನ ಮುಂದೆ ತಲೆಬಾಗುವಂತ ಪರಿಸ್ಥಿತಿ ನೋಡಿ. ಪವಿತ್ರಾತ್ಮರ ಜ್ಞಾನದಿಂದ ನೀವು ನಡೆದುಕೊಂಡದ್ದೇ ಆದರೆ ಅಧಿಕಾರಿಗಳು, ಐಶ್ವರ್ಯ, ರಾಜರುಗಳು ನಿಮಗೆ ಶರಣಾಗುವರು. ದೇವರ ಜ್ಞಾನ ಶ್ರೇಷ್ಠವಾದುದು. ಈ ದೇವರ ಜ್ಞಾನದ ಮೂಲ ದೈವ ಭಯಭಕ್ತಿ. ಜ್ಞಾನೋಕ್ತಿ ಒಂದು ಏಳರಲ್ಲಿ ನಾವು ನೋಡುತ್ತೇವೆ, ದೇವರಲ್ಲಿ ಯಾರು ಭಯಭಕ್ತಿಯಿಂದ ಜೀವಿಸುತ್ತಾನೋ ಅವನಲ್ಲಿ ಜ್ಞಾನ ಪ್ರವರ್ಧಿ ಪ್ರವರ್ಧಿಸಲು ಪ್ರಾರಂಭ ಮಾಡುತ್ತದೆ. ಈ ಜ್ಞಾನವನ್ನು ಕಂಡುಕೊಳ್ಳುವವನು ಅವನ ಜೀವಿತದ ಆಯುಷ್ಕಾಲವನ್ನ ಹೆಚ್ಚಿಸಿಕೊಳ್ಳುತ್ತಾನೆ. ಜ್ಞಾನ ತರುವುದು ಸಂಪತ್ತು, ಮಹಿಮೆ, ವೈಭವ ಸಕಲವನ್ನು ಎಂಬುದಾಗಿ. ಆದ ಕಾರಣಕ್ಕಾಗಿ ಈ ಪವಿತ್ರಾತ್ಮರ ಜ್ಞಾನದಿಂದ ನಾವು ಅಭಿಷೇಕಿಸಲ್ಪಡುವಂತೆ ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯಾಕೋಬನ ಗ್ರಂಥ ಒಂದನೇ ಅಧ್ಯಾಯ ವಚನ ಐದರಲ್ಲಿ, ನಿಮ್ಮಲ್ಲಿ ಯಾರಿಗಾದರೂ ಜ್ಞಾನದ ಕೊರತೆ ಇದ್ದರೆ ಅಂಥವನು ಸರ್ವೇಶ್ವರನಲ್ಲಿ, ಪ್ರಭು ಯೇಸುವಿನಲ್ಲಿ ಬೇಡಿಕೊಳ್ಳಲಿ, ಯಾರನ್ನು ತಿರಸ್ಕರಿಸದೆ ಎಲ್ಲರಿಗೂ ಯಥೇಚ್ಛವಾದ ಜ್ಞಾನವನ್ನು ನೀಡುವ ದೇವರು ಅವರಿಗೆ ಅಪರಿಮಿತವಾದ ಜ್ಞಾನವನ್ನು ನೀಡುವವರಾಗಿದ್ದಾರೆ. ಇದು ಪವಿತ್ರಾತ್ಮರ ಜ್ಞಾನ, ಇದು ಸ್ವರ್ಗದ ಜ್ಞಾನ, ಇದು ದೇವರ ಜ್ಞಾನ. ಬುದ್ಧಿವಂತನು, ಜ್ಞಾನವನ್ನ ಕಂಡುಕೊಳ್ಳುವವನು ಬಂಡೆಯ ಮೇಲೆ ತನ್ನ ಮನೆಯನ್ನ ಕಟ್ಟುತ್ತಾನೆ, ತನ್ನ ವಿಶ್ವಾಸದ ಮನೆಯನ್ನ ಕಟ್ಟುತ್ತಾನೆ. ಮಳೆ ಬಂದರು, ಬಿರುಗಾಳಿ ಬಂದರು ಬಂಡೆಯ ಮೇಲೆ ಆ ಜ್ಞಾನ ಜ್ಞಾನಿ ಕಟ್ಟಿದ ಕಾರಣ ಅದು ಸ್ಥಿರವಾಗಿ ನಿಲ್ಲುತ್ತದೆ. ಯೇಸುವೇ, ನಿಮ್ಮ ಪವಿತ್ರಾತ್ಮರ ಜ್ಞಾನದಿಂದ ನಮ್ಮನ್ನು ಅಭಿಷೇಕ ಮಾಡಿರಿ. ಎಫೆಸ ಒಂದು ವಚನ ಏಳರಲ್ಲಿ ಎಫೆಸ ಸಭೆಯನ್ನ ಕುರಿತು ಸಂತ ಪೌಲನು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು, ಅವರ ಸಂತತಿ ಸಂತಾನ, ಯುವಜನತೆಯನ್ನು ಸಮರ್ಪಿಸುತ್ತಾ ದೇವರ ಸೇವಕಿಯಾದ ನಾನು, ದಾಸಿಯಾದ ನಾನು ಪ್ರಾರ್ಥನೆ ಮಾಡುತ್ತೇನೆ. ದೇವಾ, ಸ್ವರ್ಗೀಯ ಸ್ವಾಸ್ಥ್ಯವನ್ನು ಅರಿತುಕೊಳ್ಳುವಂತೆ ಇವರಿಗೆ ಜ್ಞಾನದ ಆತ್ಮರನ್ನು ಅನುಗ್ರಹಿಸಿರಿ. ಇವರ ಮನೋನೇತ್ರಗಳು ತೆರೆಯಲ್ಪಡಲಿ, ಪವಿತ್ರಾತ್ಮರ ಜ್ಞಾನದಿಂದ ತುಂಬಿಸಲ್ಪಟ್ಟು ಈ ಲೋಕದಲ್ಲಿ ಸುಜ್ಞಾನದಿಂದ ಜೀವಿಸಲು ಬೇಕಾದ ಅಭಿಷೇಕವನ್ನು ಅನುಗ್ರಹಿಸಿರಿ. ನಿಮಗೆ ಸಾಕ್ಷಿಗಳಾಗಿ ಜೀವಿಸುವಂತ ಕೃಪೆ ಲಭಿಸಿರಿ. ಸಾಮಾನ್ಯ ಬೆಸ್ತರು, ಮೀನು ಹಿಡಿಯುವವರು ಆಗಿದ್ದ ಶಿಷ್ಯರು ಪವಿತ್ರಾತ್ಮರ ಅಭಿಷೇಕದ ನಂತರ ಸ್ವರ್ಗೀಯ ರಹಸ್ಯಗಳನ್ನ, ವಿಷಯಗಳನ್ನ ಕುರಿತು ಮಾತನಾಡುವಾಗ ಅಲ್ಲಿದ್ದ ಜನರು ಆಶ್ಚರ್ಯಚಕಿತರಾದರು. ಸಾಮಾನ್ಯ ಬೆಸ್ತರು ಇವರಿಗೆ ಎಲ್ಲಿಂದ ಬಂತು ಇಂಥ ಜ್ಞಾನ ಎಂಬುದಾಗಿ. ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಪವಿತ್ರಾತ್ಮರು, ಆ ಜ್ಞಾನದ ಆತ್ಮರ ವರ ನಮ್ಮಲ್ಲಿ ಅಭಿಷೇಕವಾಗಿ ಅದರ ಮೂಲಕ ದೇವರ ರಾಜ್ಯಕ್ಕೆ ಉಪಯೋಗಿಸಲ್ಪಡುವಂತೆ, ಧರ್ಮಸಭೆಯ ಅಭಿವೃದ್ಧಿಗಾಗಿ ನಾವು ದುಡಿಯುವ ಮಕ್ಕಳಾಗುವಂತೆ, ಜ್ಞಾನದ ಪವಿತ್ರಾತ್ಮರ ವರದಿಂದ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.